ನಮಸ್ತೆ ಕ್ಯಾಪ್ಟನ್ಸ್. ಸೊ ಇಂದಿನ ಟಾಪ್ ವೀಕ್ ಆಫ್ the ಕ್ಯಾಪ್ಟನಲ್ಲಿ ರಂಗಸ್ವಾಮಿ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಈಗ top week of the captain ಆಗಿದ್ದೀರಾ.
ಹಾಂ ಸರ್.
ಸೊ ನಿಮ್ಮ ಬಗ್ಗೆ ತಿಳಿಸಿ ಸರ್, ತಮ್ಮ ಊರು ಯಾವುದು ಸರ್?
ನಮ್ಮೂರು ಹುಳಿಯಾರು ಸರ್. ಹುಳಿಯಾರ ಹತ್ರ ಕೆಂಕೆರೆ.
ಓಕೆ, ಸ್ವಲ್ಪ ಜೋರಾಗಿ ಹೇಳಿ.
ಹುಳಿಯಾರ ಹತ್ರ ಕೆಂಕೆರೆ.
ಓಕೆ.
ಅಲ್ಲಿಂದ ಬಂದು ಇಲ್ಲೇ ಬಂದು ಭಾಳ ವರ್ಷ ಆಯಿತು. ಇಲ್ಲಿ ಬಂದು ಸ್ಟಾರ್ಟಿಂಗು ಬಸ್ ಓಡಿಸ್ತಾ ಇದ್ದೆ, ಆಮೇಲೆ ಕ್ಯಾಬಿಗೆ ಬಂದೆ, ಆಮೇಲೆ ಕಂಪ್ನಿ ಮಾಡಿ ಆ ಬೇರೆ ಬೇರೆ ಆ ಆ್ಯಪು ಈ ಆ್ಯಪಲ್ಲಿ ಡ್ಯೂಟಿ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಆಮೇಲೆ ರೀಸೆಂಟಾಗೆ ರ್ಯಾಪಿಡೋದಲ್ಲಿ ಡ್ಯೂಟಿ ಸ್ಟಾರ್ಟ್ ಆಗೈತೆ ಅಂತ ಗೊತ್ತಾಯಿತು.
ಹ್ಞೂ
ಅವಾಗ ಅಟ್ಯಾಚ್ ಮಾಡಿ ಅವಾಗಿನಿಂದ ಇವಾಗಿನವರೆಗೂ ರ್ಯಾಪಿಡೋ ಓಡಿಸ್ತಾಯಿದ್ದೀನಿ.
ಸೊ ರ್ಯಾಪಿಡೋ ಅಂದರೆ ಯಾವಾಗ ಜಾಯ್ನ್ ಆಗಿದ್ದೀರಾ ಸರ್?
ಸರ್, ಅದು ರ್ಯಾಪಿಡೋ ಯಾವಾಗ ಓಪನ್ ಆಯಿತು ಕ್ಯಾಬು ಅಟ್ಯಾಚ್ಮೆಂಟು, ಅವಾಗಿನಿಂದಲೂ ಸ್ಟಾರ್ಟ್, ಡೇ ಒನ್ನಿಂದಲೂ ಓಡಿಸ್ತಾಯಿದ್ದೀನಿ.
ಹ್ಞೂ ಹ್ಞೂ ಸೊ ಡೇ ಒನ್ನಿಂದ ಇದ್ದೀರಾ? ಸೊ ಓಕೆ, ಡೇ ಒನ್ನಿಂದ ಇದ್ದೀರಾ. ಸೊ ಇಲ್ಲಿ ಪ್ರೆಸೆಂಟ್ ಬೆಂಗಳೂರಲ್ಲಿ ಇದ್ದೀರಾ ಸರ್?
ಬೆಂಗಳೂರಲ್ಲಿ ಇಲ್ಲೇ ಕೂಡ್ಲು ಗೇಟಲ್ಲಿದ್ದೀನಿ ಸರ್.
ಕೂಡ್ಲು ಗೇಟಲ್ಲಿ ಇದ್ದೀರಾ. ಸೊ ಲೈಕ್ ಬೆಳಿಗ್ಗೆ ಎಷ್ಟು ಗಂಟೆಗೆ ಲಾಗಿನ್ ಮಾಡ್ತೀರಾ ಸರ್?
ಸರ್, ಬೆಳಗ್ಗೆ 7 ಗಂಟೆಗೆ ಲಾಗಿನ್ ಮಾಡ್ತೀನಿ.
ಹ್ಞೂ
ನೈಟು ಟೈಮಿಂಗ್ಸು 11-12 ಆಗುತ್ತೆ ಸರ್.
11-12 ಆಗುತ್ತೆ. ಓಕೆ, ಬಿಡ್ತೀರಾ? ಕಂಪ್ಲೀಟಾಗಿ ಕ್ಯಾಬಲ್ಲಿ ಆಕ್ಯುಪೈ ಆಗಿದ್ದೀರಾ?
ಹಾಕಿ ಕ್ಯಾಬಲ್ಲೇ sir.
Okay sir. So daily like ನಿಮ್ಮ ದುಡಿಮೆ ಹೆಂಗಿದೆ ಸರ್? ಒಂದು ದಿವಸಕ್ಕೆ ಎಷ್ಟು ದುಡಿತೀರಾ?
ದುಡಿಮೆ ಪರವಾಗಿಲ್ಲ ಸರ್, ಚೆನ್ನಾಗೇ ಇದೆ.
ಹ್ಞೂ
ಡೈಲಿ 3,000 to 4,000 ಆಗೇ ಆಗುತ್ತೆ.
3,000 to 4,000. Okay sir, ಇವಾಗ ಇನ್ಸೆಂಟಿವ್ಸು, ಬೂಸ್ಟರ್ಸ್ ಅದೆಲ್ಲ ಸಿಗ್ತಾ ಇದೆ. ಸೊ ಇದೆಲ್ಲ ನಿಮ್ಗೆ ಅನುಕೂಲ ಆಗ್ತಾ ಇದೆಯಾ?
ಎಲ್ಲ ಅನುಕೂಲ ಆಗ್ತಾಯಿದೆ ಸರ್.
ಓಕೆ.
ಎಲ್ಲ ಡೀಸೆಲ್ ಕಂಡಕ್ಷನ್ ಎಲ್ಲ ಕೊಡ್ತಾಯಿದ್ದಾರೆ ಪೀಕ್ ಅವರ್ಸಲ್ಲಿ, ಎಲ್ಲ ಪರವಾಗಿಲ್ಲ ಆಗುತ್ತೆ.
ಹ್ಞೂ ಹ್ಞೂ ಎಲ್ಲ ಇದಾಗಿದೆ. ಸೊ ಇವಾಗ ಡೇ ಒನ್ ಅಂತ ಬಂದು ಜಾಯ್ನ್ ಆಗಿದ್ರಲ್ಲ ಕ್ಯಾಬ್ಸ್ಗೆ, ಸೊ ನಿಮ್ಗೆ ಯಾರು ಯಾರು ಹೇಳಿದ್ರು ಸರ್ ರ್ಯಾಪಿಡೋದಲ್ಲಿ ಈ ಥರ ಕ್ಯಾಬ್ಸ್ ಲಾಂಚ್ ಆಗಿದೆ, ಹೆಂಗೆ ತಿಳಿತು ನಿಮಗೆ ಅಂತ?
ಹಾಂ ಸರ್. ಸರ್, ಅದು ಹೆಂಗೆ ತಿಳಿತು ಅಂದರೆ, ಆಟೋ ಫಸ್ಟೇ ಇದು ಆಟೋದಲ್ಲಿ ರನ್ನಿಂಗ್ ಇತ್ತು.
ಹ್ಞೂ
ಆಟೋದಲ್ಲಿ ರನ್ನಿಂಗ್ ಇದ್ದಾದಮೇಲೆ ಕ್ಯಾಬಿಗೆ ಅಂತಲೇ ನಾವು ಫಸ್ಟೇ ಆಟೋ ಇದ್ದಾಗ ಒಂದು ಸಲ ಸರ್ಚ್ ಮಾಡಿದ್ವು.
ಹ್ಞೂ
ಅವಾಗ ಕ್ಯಾಬು ಅಟ್ಯಾಚ್ ಇರಲಿಲ್ಲ.
ಓಕೆ. ಹ್ಞೂ
ಅವಾಗ ಕ್ಯಾಬ್ ಅಟ್ಯಾಚ್ ಆದಟ್ಗೆಲ್ಲ ನಮಗೆ ನಮ್ಮ ಫ್ರೆಂಡ್ಸ್ಗಳು ಹಿಂಗೆ ಹಿಂಗೆ ಹೇಳಿರು,
ಸೊ ಫ್ರೆಂಡ್ಸ್ ಮುಖಾಂತರ.
ಕ್ಯಾಬು ಇವಾಗ ರನ್ ಆಗ್ತಾಯಿದೆ ಅಂತ.
ಹ್ಞೂ
ರನ್ ಆಗ್ತಾಯಿದೆ ಅಂತ ಗೊತ್ತಾದಟ್ಗೆಲ್ಲ ಅಟ್ಯಾಚ್ ಮಾಡಿವು.
ಓಕೆ ಸರ್. ಸೊ ಇವಾಗ top performer of the week ಬಂದಿದ್ದೀರಾ.
ಹಾಂ ಸರ್.
ಸೊ ಕಸ್ಟಮರ್ಸ್ ಎಲ್ಲ ಒಳ್ಳೆ ರೇಟಿಂಗ್ಸ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕಾರಣ ಏನು ಸರ್? ಹೆಂಗೆ ಬಿಹೇವ್ ಮಾಡ್ತೀರಾ ಕಸ್ಟಮರ್ಸ್ ಹತ್ರ?
ಕಸ್ಟಮರ್ಸ್ ಹತ್ರ ಯಾವಾಗಲೂ ಕೂಲಲ್ಲೇ ಇರಬೇಕು ಸರ್, ಕೂಲಾಗಿ ಮಾತಾಡ್ತಾ ಇರಬೇಕು. ಬೆಂಗಳೂರು ಅಂದಮೇಲೆ ಮಾಮೂಲಿ ಬಂದೇ ಬರ್ತಾರೆ, ಒಬ್ಬೊಬ್ರು ರ್ಯಾಶ್ ಆಗಿರ್ತಾರೆ, ಒಬ್ಬೊಬ್ಬರು ನಾರ್ಮಲಾಗಿರ್ತಾರೆ.
ಹ್ಞೂ
ಕ್ಲೀನ್ ನಮ್ಮ ಪಾಡಿಗೆ ನಾವು ಕ್ಲೀನಾಗಿ ಪರ್ಫಾರ್ಮೆನ್ಸ್ ಕೊಟ್ಟರೆ ಅವರು ರೇಟಿಂಗ್ ಎಲ್ಲ ಕ್ಲೀನಾಗಿ ಕೊಟ್ಟೋಗ್ತಾರೆ.
ಹ್ಞೂ
ಏನಿದ್ರು ಆನ್ ಟೈಮ್ ಪಿಕಪ್ಪು, ಡ್ರಾಪು, ಅಷ್ಟರಲ್ಲೇ ಕ್ಯಾನ್ಸಲೇಷನ್ ಕಮ್ಮಿ ಮಾಡಬೇಕು.
ಹ್ಞೂ ಹ್ಞೂ
ಕಸ್ಟಮರ್ ಹತ್ರ ಸ್ವಲ್ಪ ಇದ್ರಲ್ಲಿ ಮಾತಾಡ್ಬೇಕು, ಸ್ಲೋ ವಾಯ್ಸಲ್ಲಿ, ಪೇಷನ್ಸಲ್ಲಿ ಪೇಷನ್ಸಲ್ಲಿ ಇರಲೇಬೇಕು ಸರ್.
ಪೇಷನ್ಸಾಗಿ ಮಾತಾಡ್ಬೇಕಂತೀರ, ತಾಳ್ಮೆಯಿಂದ ಮಾತಾಡ್ಕೊಂಡು. ಹ್ಞೂ
ಕ್ಯಾಬು ಅಂದಮೇಲೆ, ಬೆಂಗಳೂರು ಅಂದಮೇಲೆ ಪೇಷನ್ಸ್ ಇರಲೇಬೇಕು.
ಹ್ಞೂ Okay sir. So ಇವಾಗ ಬೇರೆ ಪ್ಲ್ಯಾಟ್ಫಾರ್ಮ್ಗಿಂತ ನೀವು ಇವಾಗ ಆಲ್ಮೋಸ್ಟು ಲೈಕ್ ಕಾರ್ ಯಾವಾಗ ಎಷ್ಟನೇ ಯಾವ ವರ್ಷದಿಂದ ಮಾಡ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಕಾರಲ್ಲಿ ಮಾಡ್ತಾ ಇದ್ದೀರಾ?
ಸರ್, ನಾವು 2017ರಿಂದ ಕಾರಲ್ಲಿ ನಮ್ಮ.
17ರಿಂದ. ಸೊ ಇವಾಗ ಅಲ್ಲಿಂದ ಇಲ್ಲಿ ಗಂಟ ಲೈಕ್ 2023 ಗಂಟ ನಿಮಗೆ ಕ್ಯಾಬಲ್ಲಿ ಬಂದುಬಿಟ್ಟು ತುಂಬ ಕಮಿಷನ್ಸ್ ಅದೆಲ್ಲ ಇದು ಮಾಡಿದ್ದೀರಾ.
ಹಾಂ ಸರ್. ತುಂಬ ಇದೆ ಸರ್.
ಇವಾಗ ರ್ಯಾಪಿಡೋದಲ್ಲಿ ಬಂದ್ಬಿಟ್ಟು ಲೈಫ್ ಟೈಮ್ ಕಮಿಷನ್ ತಂದಿರೋದು ನಾವು.
ಹಾಂ ಸರ್.
ಸೊ ಇವಾಗ ಅದಕ್ಕೂ ಇದಕ್ಕೂ ಏನಂತೀರಾ ಸರ್?
ಅದಕ್ಕೂ ಇದಕ್ಕೂ ಅಂದ್ರೆ ಅದರಲ್ಲಿ ಸ್ವಲ್ಪ ಜಾಸ್ತಿ ಕಮಿಷನ್ ಲೆಕ್ಕ ಹೋದರೆ ಇದಕ್ಕಿಂತ ಅದರಲ್ಲಿ ಸ್ವಲ್ಪ ಜಾಸ್ತಿನೇ ಕಮಿಷನ್ ಕಟ್ಟಾಗುತ್ತೆ ಬೇರೆ ಆ್ಯಪಲ್ಲಿ.
ಓಕೆ, ಸೊ ಇದು
ಇದರಲ್ಲಿ ಏನಪ್ಪ ಅಂದ್ರೆ ನಾವು ಎಷ್ಟು ಮಾಡ್ತೀವಿ ಅಷ್ಟು ಮಾತ್ರ ಲಿಮಿಟ್ ಕಮಿಷನ್ ಇದೆ ಇದರಲ್ಲಿ ಸ್ವಲ್ಪ.
ಸರ್ ಆ್ಯಕ್ಚುಲಿ ಕಮಿಷನ್ ಇಲ್ವಲ್ಲ.
ಎಲ್ಲದಕ್ಕಿಂತ ಹಾಂ ಹೇಳ್ಬೇಕು ಅಂದ್ರೆ ಇವಾಗ ನಾವು ರೀಚಾರ್ಜ್ ಮಾಡ್ಕೊಳೋದು ಬಿಟ್ವಿ ಅಂದ್ರೆ ಅದಕ್ಕೂ ಇದಕ್ಕೂ ಹೋಲ್ಸಿವಿ ಅಂದ್ರೆ ಇದೇ ಪರವಾಗಿಲ್ಲ ಕಮಿಷನ್ ವಿಚಾರದಲ್ಲಿ.
ಸೊ ಇವಾಗ ರೀಚಾರ್ಜ್ ಮಾಡೋದು ನಿಮ್ಗೆ ಇಷ್ಟ ಆಗಿದೆ ಇದು?
ರೀಚಾರ್ಜ್ ಮಾಡೋದೆಲ್ಲ ಚೆನ್ನಾಗಿರುತ್ತೆ ಸರ್.
ಸೊ ನೀವು ಬೇರೆಯೊಬ್ರಿಗೆ ಏನಾದ್ರು ಹೇಳಬೇಕಂದ್ರೆ, ನಿಮ್ಮ ಫ್ರೆಂಡ್ಸ್ಗೆ ಏನಾದ್ರು ಹೇಳಬೇಕಾದ್ರೆ ನೀವು ಹೆಂಗೆ ರೆಕಮೆಂಡ್ ಮಾಡ್ತೀರಾ ರ್ಯಾಪಿಡೋನ?
ಕ್ಲೀನಾಗೆಲ್ಲ ದುಡಿಬೇಕು ಅಂದರೆ ಯಾವ್ದಾರ ಒಂದು ಹಿಡಿಲೇಬೇಕಲ್ಲ ಸರ್. ರ್ಯಾಪಿಡೋ ಓಡಿಸಿದ್ರೆ ಸ್ವಲ್ಪ ಎಲ್ಲದಕ್ಕಿಂತ ಎಲ್ಲ ಇದು ಡ್ಯೂಟಿ ಮಾಡೋ ಇದು ಆ್ಯಪ್ಗಳಿಗಿಂತನ ರ್ಯಾಪಿಡೋ ಸ್ವಲ್ಪ ರೇಟಿಂಗಲ್ಲಿ ಎಲ್ಲದರಲ್ಲೂ ಸ್ವಲ್ಪ ಪರವಾಗಿಲ್ಲ. ಕ್ಲೀನಾಗಿ ದುಡಿಯೋರಿಗೆ ಆರಾಮಾಗಿ ಮಾಡ್ಕೋಬೋದು ರ್ಯಾಪಿಡೋನ.
ಸೊ ಕ್ಯಾಪ್ಟನ್ಸ್, ಈ ಸತಿ ಇವರೇ top of the ವೀಕಲ್ಲಿ ಬಂದಿರೋದು. ಸೊ ಇದೆಲ್ಲ ಇವರ ಲೈಕ್ ಏನಾದ್ರು ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಇದೇ ಥರನೇ ತಾವು ಲೈಕ್ ಡ್ಯೂಟೀಸ್ ಎಲ್ಲ ಮಾಡಿ. ಸರ್, ನಿಮ್ಮ ಸೈಡಿಂದ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ ನಿಮ್ಮ ಸ್ನೇಹಿತರಿಗೆ?
ಎಲ್ಲರೂ ನಾರ್ಮಲಾಗಿ ಡ್ಯೂಟಿ ಮಾಡಿ, ಇಷ್ಟೇ ಹೇಳೋಕ್ಕೆ ಅಷ್ಟೇ ಸರ್ ಇಷ್ಟಪಡ್ತೀನಿ.
ಅಷ್ಟೇನಾ? Okay sir, thank you so much.
Okay sir, bye.
Thank you.